ಜೀವನ್ಮುಕ್ತ ಗುರುಗಳಿಗೆ ವಂದಿಸುತ್ತಾ ಇಂದಿನ ಉಪನ್ಯಾಸವನ್ನು ಪ್ರಾರಂಭಿಸೋಣ. ಆತ್ಮೀಯ ಸೋದರ ಸಹೋದರಿಯರೇ, ಇಂದಿನ ಉಪನ್ಯಾಸದ ವಿಷಯ ಮಾತೆ ಅನಿಬೆಸೆಂಟರಿಂದ ನಾವು ಕಲಿಯಬೇಕಾದುದು ಏನು ಎಂಬುದರ ವಿಚಾರವಾಗಿದೆ. ಅಕ್ಟೋಬರ್ ಒಂದನೇ ತಾರೀಕು ಥಿಯಾಸಫಿಯ ಇತಿಹಾಸದಲ್ಲೇ ಒಂದು ಪ್ರಮುಖವಾದಂತಹ ದಿನ. ಏಕೆಂದರೆ ಅದು ಮಾತೆ ಅನಿಬೆಸೆಂಟ್ರವರ ಜನ್ಮದಿನ. ಈ ದಿನವನ್ನು ಥಿಯಾಸಫಿಕಲ್ ಸೊಸೈಟಿಯ ಎಲ್ಲ ಲಾಡ್ಜ್ಗಳಲ್ಲೂ ಪರ್ವದಿನವನ್ನಾಗಿ ಆಚರಿಸುತ್ತೇವೆ. ನಮ್ಮ ಲಾಡ್ಜ್ನಲ್ಲೂ ಸಹ ನಾವು ಈ ದಿನವನ್ನು ಆಚರಿಸುವಂತಹ ಸಂದರ್ಭ ಒದಗಿ ಬಂದಿದೆ. ಆನಿಬೆಸೆಂಟರಿಂದ ನಾವು ಕಲಿಯಬೇಕಾದದ್ದು ಬಹಳಷ್ಟು ಇದೆ. ಅದರಲ್ಲಿ ಕೆಲವನ್ನು ಮಾತ್ರ ಈಗ ನಾನು ತಿಳಿಸುವ ಪ್ರಯತ್ನವನ್ನು ಮಾಡುತ್ತೇನೆ. ಅವರು ನಡೆದ ದಾರಿಯಲ್ಲಿ ಯಾವ ರೀತಿಯ ಪರಿಸ್ಥಿತಿಗಳನ್ನು ಎದುರಿಸಿ ಮುಂದೆ ಸಾಗಿದರು, ತಮ್ಮನ್ನು ಉನ್ನತ ಉದ್ದೇಶಕ್ಕಾಗಿ ಯಾವ ರೀತಿ ಅರ್ಪಿಸಿಕೊಂಡರು ಎಂಬುದನ್ನು ಅವರ ಜೀವನವನ್ನು ಅವಲೋಕಿಸಿದರೆ ನಮಗೆ ತಿಳಿದು ಬರುತ್ತದೆ. ಮಾತೆ ಅನಿಬೆಸೆಂಟ್ರವರು ಸಾವಿರದ ಎಂಟುನೂರ ನಲವತ್ತೇಳರ ಅಕ್ಟೋಬರ್ ಒಂದರಂದು ಸಂಜೆ ಲಂಡನ್ನಿನಲ್ಲಿ ಅವರ ಜನ್ಮವಾಯಿತು. ಅವರ ತಾಯಿ ಎಮಿಲಿ ವುಡ್, ತಂದೆ ವಿಲಿಯಂ ಪೇಜ್ ವುಡ್ ಅಂಥೇಳಿ. ಅವರಿಗೆ ಒಬ್ಬ ಅಣ್ಣ ಮತ್ತು ಒಬ್ಬ ತಮ್ಮ ಇರ್ತಾರೆ. ಅವರದು ಒಂದು ಮಧ್ಯಮ ವರ್ಗದ ಕುಟುಂಬ. ಬೆಸೆಂಟರು ಐದು ವರ್ಷದ ಬಾಲಕಿಯಾಗಿದ್ದಾಗ ಅವರ ತಂದೆ ಅನಾರೋಗ್ಯದಿಂದ ತೀರ್ಕೊಳ್ತಾರೆ. ನಂತರ ಅವರ ತಮ್ಮ ಸಹ ತೀರ್ಕೊಳ್ತಾನೆ. ಅವರು ಇಪ್ಪತ್ತು ವರ್ಷದವರಾಗಿದ್ದಾಗ ಅವರಿಗೆ ಮದುವೆ ಆಗುತ್ತೆ. ಒಬ್ಬ ಮಗ ಮತ್ತು ಒಬ್ಬ ಮಗಳಿರ್ತಾರೆ ಅವರಿಗೆ. ಅವರ ವೈವಾಹಿಕ ಜೀವನ ಅಷ್ಟೇನೂ ಸರಿಯಾಗಿರುವುದಿಲ್ಲ. ಗಂಡನನ್ನು ಬಿಟ್ಟು ಹೊರಬರ್ತಾರೆ. ನಂತರ ಅವರು ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ. ಅಷ್ಟೆಲ್ಲ ತೊಂದರೆಗಳನ್ನು ಅನುಭವಿಸಿದರೂ ಸಹ ಅವೆಲ್ಲವುಗಳನ್ನು ಎದುರಿಸಿ ಆದರ್ಶಪ್ರಾಯವಾಗಿ ಜೀವಿಸಿ ತಾವಿ ತಾವು ನೊಂದಿದ್ದರೂ ಸಹ ಇತರರಿಗೆ ಸಂತೋಷವನ್ನು ಕೊಡುತ್ತಿದ್ದರು ಅವರು. ಅವರು ಅವರ ಮಕ್ಕಳಿಗೆ ಮಾತ್ರವಲ್ಲ, ಇಡೀ ಪ್ರಪಂಚಕ್ಕೆ ತಾಯಿಯಾಗಿದ್ದರು. ಮತ್ತು ಅವರು ಒಬ್ಬ ವ್ಯಕ್ತಿ ಮಾತ್ರ ಆಗಿರಲಿಲ್ಲ, ಅವರು ಒಂದು ಶಕ್ತಿಯಾಗಿದ್ದರು. ಇಡೀ ಮನುಕುಲಕ್ಕೆ ಸೇವೆಯನ್ನು ಸಲ್ಲಿಸಿದಂತಹ ಈ ಮಾತೆ ಅನಿಬೆಸೆಂಟ್ ಅಮ್ಮನವರು. ಹಾಗಾಗಿ ಅವರ ದಿನವನ್ನು ನಾವು ಸ್ಮರಿಸುತ್ತೇವೆ. ಅವರಲ್ಲಿ ಚಿಕ್ಕ ವಯಸ್ಸಿನಿಂದಲೇ ಇತರರಿಗೆ ಸಹಾಯ ಮಾಡುವಂತಹ ದೊಡ್ಡ ಗುಣವಿತ್ತು. ಆ ಗುಣ ಅವರಲ್ಲಿ ಹುಟ್ಟುಗುಣವಾಗಿಯೇ ಬಂದಿತ್ತು ಅವರಿಗೆ.
ಆ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುವಂತಹ ಪದ್ಧತಿ ಇರಲಿಲ್ಲ. ಆದರೆ ಅವರ ಅಣ್ಣನ ಸ್ನೇಹಿತ ಚಿಕ್ಕಮ್ಮ ಮಿಸ್ ಮೇರಿಯಟ್ ಎಂಬುವವರು ಒಳ್ಳೆಯ ಸ್ವಭಾವ ಹೊಂದಿದ ಶಿಕ್ಷಕಿಯಾಗಿದ್ದರು. ಅವರು ಅಂಗವಿಕಲೆಯಾಗಿದ್ದರು. ಆಸಕ್ತಿ ಇದ್ದಂತಹ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣವನ್ನು ನೀಡುತ್ತಿದ್ದರು. ಅವರು ಅನಿಬೆಸೆಂಟರ ಶಿಕ್ಷಣದ ಜವಾಬ್ದಾರಿಯನ್ನು ಕಹ ಸಹ ತಗೊಳ್ತಾರೆ. ಅನಿಬೆಸೆಂಟ್ ಅವರು ಶಿಕ್ಷಕಿಯ ಬಳಿ ಎಂಟನೇ ವಯಸ್ಸಿನಿಂದ ಹದಿನಾರನೇ ವಯಸ್ಸಿನವರೆಗೂ ಶಿಕ್ಷಣವನ್ನು ಪಡೆಯುತ್ತಾರೆ. ಅಲ್ಲಿ ಅವರು ಹೇಳ್ಕೊಡೋದೇನೆಂದರೆ, ಕ್ರೈಸ್ತ ಧರ್ಮದ ವಿಚಾರದ ಬಗ್ಗೆ ತಿಳಿಸ್ತಾರೆ ಆ ಶಿಕ್ಷಕಿ, ಕುದುರೆ ಸವಾರಿ ಬಗ್ಗೆ, ಆಮೇಲೆ ಕುಶಲ ಕಲೆಗಳ ಬಗ್ಗೆ ಹೇಳ್ತಾರೆ, ಅಡಿಗೆ ಮಾಡುವುದು, ದೀರ್ಘ ನಡಿಗೆ, ಹೀಗೆ ಇನ್ನೂ ಅನೇಕ ವಿಚಾರಗಳ ಬಗ್ಗೆ ಬೆಸೆಂಟ್ರಿಗೆ ತಿಳಿಸ್ಕೊಡ್ತಾರೆ ಮತ್ತು ಅನೇಕ ಭಾಷೆಗಳನ್ನು ಕೂಡ ಕಲಿಸ್ಕೊಡ್ತಾರೆ ಅವರು. ಅದನ್ನೆಲ್ಲ ಕಲ್ತ್ಕೊಂಡು ಆ ಶಿಕ್ಷಕಿಯಿಂದ ಪ್ರಭ ಪ್ರಭಾವಿತರಾಗುತ್ತಾರೆ ಅನಿಬೆಸೆಂಟ್ರವರು. ಮಿಸ್ ಮೇರಿಯಟ್ರವರು ಸಮಾಜ ಸೇವಕಿಯೂ ಆಗಿರುತ್ತಾರೆ. ಅವರು ರಜಾದಿನಗಳಲ್ಲಿ ಬೆಸೆಂಟರನ್ನು ಅನಾಥಾಶ್ರಮಕ್ಕೆ ಕರೆದುಕೊಂಡು ಹೋಗುತ್ತಿರುತ್ತಾರೆ. ಅಂದರೆ ಅವರು ಅವ್ರ ಟೀಚರು ಅನಾಥಾಶ್ರಮಕ್ಕೆ ಹೋಗ್ತಾ ಇರ್ತಾರೆ, ಅವರು ಸಮಾಜ ಸೇವಕಿನೂ ಆಗಿರ್ತಾರೆ. ಹಾಗಾಗಿ ಅವರು ಬೆಸೆಂಟ್ರನ್ನ ಅವರು ಹೋದಾಗ ಅನಾಥಾಶ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ಹೋಗ್ತಾ ಹೋಗ್ತಾ ಅವರಿಗೆ ಒಂದಿನ ನೋಡಿದಾಗ ಅವ್ರಿಗೆ ಅನಿಸುತ್ತೆ, ಅನಾಥಾಶ್ರಮದಲ್ಲಿ ಅಲ್ಲಿನ ಜನರ ಹೀನ ಸ್ಥಿತಿಯನ್ನು ನೋಡಿಬಿಟ್ಟು ಬೆಸೆಂಟ್ರಿಗೆ ತಾನು ಏನಾದರೂ ಆ ಜನಕ್ಕೆ ಸೇವೆ ಮಾಡಬೇಕಲ್ಲ ಅಂತ ಅನಿಸುತ್ತೆ. ಅನ್ನಿಸ್ದಾಗ ಅವರು ಅಂತ ಮೇಡಮ್ನ ಕೇಳ್ತಾರೆ, ಏನಾದ್ರು ನಾನು ಏನಾದರೂ ಆ ಜನಕ್ಕೆ ಸೇವೆ ಮಾಡಬೇಕು, ಜನದ ಕಷ್ಟ ನೋಡಿಬಿಟ್ಟು ನನಗೂ ಏನಾದ್ರು ಮಾಡಬೇಕು ಅನ್ನಿಸ್ತಾ ಇದೆ ಅಂತ ಕೇಳ್ತಾರೆ. ಕೇಳಿದಾಗ ಅವರು ಮೇಡಮ್ ಹೇಳ್ತಾರೆ, ನೀನು ಏನು ಮಾಡೋಕ್ಕಾಗುತ್ತೆ, ನೀನು ಆ ಹಾಲಿಗೆ ಸಕ್ಕರೆ ಹಾಕ್ಕೊಂಡು ಕುಡಿತಾ ಇದೆಯಲ್ಲ, ಆ ಸಕ್ಕರೆನ ಸ್ವಲ್ಪ ದಿನ ಹಾಲ್ಗೆ ಹಾಕ್ಕೊಂಡು ಕುಡಿಯೋದನ್ನು ನಿಲ್ಲಿಸು, ಆವಾಗ ಅದೇ ದುಡ್ಡು ಉಳಿದಿದ್ದ ಆ ದುಡ್ಡಿನಲ್ಲಿ ಅವರಿಗೆ ದಾನ ಮಾಡು, ಅದೇ ಒಂದು ನೀನು ಮಾಡುವಂಥ ಸೇವೆ ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ತ ಅದೇ ಥರನೇ ಮಾಡ್ತಾರೆ ಅವರು. ಆ ತ್ಯಾಗದ ಗುಣ ಅನ್ನೋದು ಅವರಿಗೆ ಚಿಕ್ಕ ವಯಸ್ಸಿನಲ್ಲೇ ಬಂದಿರುತ್ತೆ ಬೆಸೆಂಟ್ರಿಗೆ. ಅದನ್ನು ಕೊನೆಯವರೆಗೂ ಕಾಪಾಡ್ಕೊತ ಬರ್ತಾರೆ ಅವರು, ಅವ್ರಿಗಿದ್ದಿದ್ದ ಆ ಗುಣನ. ಇಲ್ಲಿ ಅಂದರೆ ಈ ಅವರ ಗುಣ ನೋಡ್ಬಿಟ್ಟು ನಾವು ಕಲಿಬೇಕಾಗಿರೋದು ಏನು ಅಂದರೆ, ನಾವು ಸಹಾಯ ಮಾಡಬೇಕು ಅಂತ ಅಂದ್ಕೊಳ್ತೀವಿ. ಅಂದ್ಕೊಂಡಾಗ ನಾವೇನು ಮಾಡ್ತೀವಿ, ಮನೆ ಒಳಗೆ ಏನಾದರೂ ಇರೋದನ್ನು ತೊಗೊಂಡೋಗಿ ಕೊಡ್ತೀವಿ. ಒಂದೊಂದ್ಸಲಿ ನಮಗೆ ಬೇಕಿಲ್ದಿದ್ದನ್ನು, ನಮಗೆ ಅವಶ್ಯಕತೆ ಇಲ್ದಿದ್ದನ್ನು ಇನ್ನೊಬ್ರಿಗೆ ಕೊಡೋ ಪ್ರಯತ್ನ ಮಾಡ್ತೀವಿ. ಹಾಗಲ್ಲ ಮಾಡಬೇಕಾಗಿರೋದು, ಪ್ರೀತಿಯಿಂದ ನಮ್ಮಲ್ಲಿ ಇರೋದನ್ನು ನಾವು ದಾನ ಮಾಡಬೇಕು ಅನ್ನೋದನ್ನು ಕಲ್ತ ಹಾಗಾಗತ್ತೆ. ಇದರಿಂದ ನಾವು ತಿಳ್ಕೊಂಡಂಗಾಗತ್ತೆ. ಆಮೇಲೆ ಮಕ್ಳಿಗೂ ಅಷ್ಟೇ, ಸ್ಕೂಲಲ್ಲಿ ಏನಾದರೂ ಹೇಳಿದರೆ, ಏನಾದ್ರು ತಂದು ಕೊಡಿ, ಹಣ ಬೇಕು ಅದು ಅಂದರೆ ತಂದೆ ತಾಯಿ ಹತ್ರ ತಂದು ಕೊಟ್ಬಿಡ್ತಾರೆ. ಆದರೆ ಅದ್ರ ಬೆಲೆ ಗೊತ್ತಾಗಲ್ಲ, ಅವ್ರು ಅವರು ತಂದೆ ತಾಯಿ ಏನು ಕಷ್ಟಪಟ್ಟಿರ್ತಾರೆ ಅನ್ನೋದು. ಅವರು ಕಷ್ಟಪಟ್ಟು ಅವರು ದುಡ್ದಿದ್ರೊಳಗೆ ಅವ್ರಿಗೆ ಬೇಕಾಗಿರೋದ್ರೊಳಗೆ ಸಹಾಯ ಮಾಡಿದಾಗ ಅದ್ರ ಬೆಲೆನ ಅರ್ತು ಬಿಟ್ಟು ಸಹಾಯ ಮಾಡ್ದಂಗೆ ಆಗುತ್ತೆ ಅನ್ನೋದನ್ನು ಈ ವಿಚಾರದಲ್ಲಿ ನಾವು ತಿಳ್ಕೊಬೋದು. ಅವಶ್ಯಕತೆ ಇರುವವರಿಗೆ ಮಾತ್ರ ಸರಿಯಾದ ರೀತಿಯಲ್ಲಿ ದಾನ ಮಾಡಬೇಕು, ಸೇವೆ ಮಾಡಬೇಕು ಎಂಬುದಾಗಿದೆ. ಸೇವೆ ದಾ ಹೀಗೆ ಸೇವೆ, ದಾನ ಎಲ್ಲ ಉನ್ನತವಾದ ಗುಣಗಳು ಅವರಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಇದ್ದಿದ್ದು ಇದ್ದಿದ್ದು ಕಂಡುಬರುತ್ತದೆ. ನಾವು ಆ ಗುಣಗಳನ್ನು ಬೆಳೆಸಿಕೊಳ್ಳಬೇಕು. ಅಂದರೆ ಇವ್ರು ಇವ್ರದ್ದು ಜೀವನ ಚರಿತ್ರೆ ನೋಡ್ತಿದ್ದಾಗ ಅವರಲ್ಲಿ ಎಷ್ಟೊಂದು ಒಳ್ಳೆ ಗುಣಗಳಿದ್ದಾವೆ, ಅವನ್ನೆಲ್ಲ ನಾವು ಬೆಳೆಸ್ಕೋಬೇಕು ಅನ್ನೋದನ್ನು ನಾವು ಕಲ್ತ್ಕೋಬೇಕಾಗಿದೆ. ಭಗವಂತ ನಮಗೆ ಸಂಪತ್ತನ್ನು ಕೊಟ್ಟಾಗ ಅದನ್ನು ನಾವು ಸದ್ವಿನಿಯೋಗ ಮಾಡಿಕೊಳ್ಳಬೇಕು. ನಮಗೆ ಎಷ್ಟೊಂದು ಎಲ್ಲರಿಗೂ ಅವ್ರವ್ರಿಗಾದ ರೀತಿ ಒಳಗೆ ಸಂಪತ್ತು ಇರುತ್ತೆ, ಎಲ್ಲನೂ ಕೊಟ್ಟಿರ್ತಾರೆ ದೇವರು. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಬೇಕು ಅನ್ನೋದು ಇವ್ರ ಜೀವನ ಚರಿತ್ರೆಯಿಂದ ನಮ್ಗೆ ಅರ್ಥ ಅರ್ಥ ಆಗ್ತಾ ಬರುತ್ತೆ. ಇಲ್ಲಿ ಮಿಸ್ ಮೇರಿಯಟ್ ಹೇಳಿದ ರೀತಿ ಬೆಸೆಂಟ್ ಅವರು ನಡೆದುಕೊಂಡ ರೀತಿಯಲ್ಲಿ ಅವರ ಅವರು ಚಿಕ್ಕ ವಯಸ್ಸಿನವರಿ ಚಿಕ್ಕ ವಯಸ್ಸಿನವರಾಗಿದ್ದಾಗ ಬೇರೆಯವರಿಂದ ಪಡೆದು ಕೊಡಬೇಕಾದದ್ದು ಒಂದು ಒಳ್ಳೆಯ ಗುಣವಾದರೆ, ಮತ್ತೊಂದು ಗುಣ ದಾನ ಮೇ ದಾನ ಮಾಡಬೇಕಾದರೆ ನಾವು ಏನನ್ನು ಉಪಯೋಗಿಸುತ್ತಿದ್ದೇವೋ ಅದನ್ನು ಉಳಿಸಿ ಇತರರಿಗೆ ನೀಡಿದಾಗ ಅದು ಒಳ್ಳೆಯ ದಾನವಾಗುತ್ತದೆ ಎಂಬುದನ್ನು ತಿಳಿದುಕೋಬಹುದು ಇದರಿಂದ, ಮತ್ತು ಸೇವೆ ಥರ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೋಬಹುದು. ಅವರಲ್ಲಿ ಇನ್ನೊಂದು ಗುಣ ಏನಿತ್ತು ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಹೋರಾಟದ ಭಾವನೆ ಇರುತ್ತೆ ಅವರಿಗೆ. ಆಮೇಲೆ ಚಿಕ್ಕ ವಯಸ್ಸಿನಲ್ಲೇ ಸಂಗೀತ ಕೂಡ ಅವ್ರಿಗೆ ತುಂಬ ಆಸಕ್ತಿ ಇರುತ್ತೆ. ಅದು ಅವರ ತಾಯಿಯಿಂದ ಬಳುವಳಿಯಾಗಿ ಬಂದ ಬಂದಂತಹ ವಿದ್ಯೆ ಅದು ಸಂಗೀತ ಅನ್ನೋದು. ಅವರು ಏನೇ ಕೆಲಸ ಕಾರ್ಯಗಳು ಮಾಡಿದರೂ ಸಹ ಬಹಳ ಪರಿಶ್ರಮದಿಂದ, ಶ್ರದ್ಧೆ, ಭಕ್ತಿಯಿಂದ ಮಾಡ್ತಿರ್ತಾರೆ ಅವರು. ಚಿಕ್ಕ ವಯಸ್ಸಿನಲ್ಲಿ ಪರೋಪಕಾರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದರು. ಅವ್ರಿಗೆ ಪರೋಪಕಾರಿ ಬುದ್ಧಿ ಎಲ್ಲನೂ ಪರಿಶ್ರಮದಿಂದ, ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡೋ ಅಂಥ ಬ ಗುಣ ಎಲ್ಲನೂ ಇರುತ್ತೆ. ಅಂದರೆ ಅವರಲ್ಲೆಲ್ಲ ಸ ಒಳ್ಳೆ ಗುಣಗಳೇ ಇರುತ್ತೆ ಅವರಲ್ಲಿ, ಉನ್ನತವಾದ ಗುಣಗಳೇ ಇರುತ್ತೆ ಅವರಲ್ಲಿ. ಅದನ್ನು ನೋಡಿ ನಾವು ತಿಳ್ಕೊಂಡು ನಾವೂ ಅದನ್ನು ಬೆಳೆಸ್ಕೋಬೇಕಾಗಿದೆ. ಆನಿಬೆಸೆಂಟರು ತನ್ನ ಎಲ್ಲ ಪ್ರತಿಭೆಯನ್ನು ತ್ಯಾಗ ಮಾಡಿ ಥಿಯಾಸಫಿಕಲ್ ಸೊಸೈಟಿಯನ್ನು ಹೆಮ್ಮರವಾಗಿ ಸಾವಿರಾರು ದೇಶಗಳಲ್ಲಿ ಸಾವಿರಾರು ಲಾಡ್ಜ್ಗಳನ್ನು ಪ್ರಾರಂಭಿಸಿ ಸಾಕಷ್ಟು ಸದಸ್ಯರನ್ನು ತಯಾರು ಮಾಡಿದಂತಹ ಶಕ್ತಿ ಶಕ್ತಿ ಮಾತೆ ಅಂತಲೇ ಹೇಳಬಹುದು. ಅವರು ಎಷ್ಟೋ ಲಾಡ್ಜ್ಗಳಲ್ಲಿ ತನ್ನ ಪ್ರತಿಭೆನೆಲ್ಲ ತ್ಯಾಗ ಮಾಡಿಬಿಟ್ಟು, ಗುರುಗಳಿಂದ ಬಂದಿರೋ ಅಂಥ ತನ್ನ ಗುಣ ಪ್ರತಿಭೆಯನ್ನು ತ್ಯಾಗ ಮಾಡಿ ಸಾಕಷ್ಟು ಸದಸ್ಯರನ್ನು ತಯಾರು ಮಾಡಿದರು. ಗುರುಗಳಿಂದ ತನಗಾಗಿ ಬಂದಿರುವಂತಹ ಜ್ಞಾನವನ್ನು ಎಲ್ಲರಿಗೂ ಎಲ್ಲ ಕಡೆಗೂ ಹಂಚಿ ಶ್ವೇತ ಸರಸ್ವತಿಯಾಗಿ ಎಲ್ಲರ ಹೃದಯದಲ್ಲಿ ಸ್ಥಾನವನ್ನು ಪಡೆದಂತಹ ಮಹಿಳೆ ಈ ಮಹಾನ್ ಚೇತನ.
ಇಲ್ಲಿ ನಾವು ಅರ್ಥ ಮಾಡ್ಕೋಬೇ ಇಲ್ಲಿ ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇದ್ರು ಅನ್ನೋದು ನಮಗೆ ಗೊತ್ತಾಗುತ್ತೆ. ಅವ್ರು ಯಾವ ಭಾವನೆ ಇಲ್ದಲೇ ಅವರಲ್ಲಿ ಅವ್ರು ಏನು ಗುರುಗಳು ಕೊಟ್ಟಿದ್ರೋ ಎಲ್ಲನೂ ನಿಸ್ವಾರ್ಥವಾಗಿ ಎಲ್ಲರಿಗೂ ಹಂಚಿದ್ರು ಅನ್ನೋ ವಿಚಾರ ನಾವು ತಿಳ್ಕೊಬಹುದು ಇಲ್ಲಿ. ಆಮೇಲೆ ಥಿಯಾಸಫಿಕಲ್ ಸೊಸೈಟಿಗೆ ಬಂದಾಗ ಅಲ್ಲಿ ತನಗೆ ಕ್ಲಿಷ್ಟ ಪರಿಸ್ಥಿತಿಗಳು ಒದಗಿ ಬಂದಾಗಲೂ ಸಹ ತಾನು ಧೈರ್ಯವಾಗಿ ನಿಂತು ಸಾಹಸದಿಂದ ಹೋರಾಡಿ ಥಿಯಸಾಫಿಕಲ್ ಸೊಸೈಟಿಗೆ ರಕ್ಷಣೆಯನ್ನು ಕೊಟ್ಟಂತಹ ಮಹಾಮಾತೆ ಅನಿಬೆಸೆಂಟರು. ಅಂದರೆ ಅಲ್ಲಿ ಎಷ್ಟು ಆ ಸೊಸೈಟಿಗೆ ಎಲ್ಲ ಎಷ್ಟು ತೊಂದರೆಗಳು ಎಲ್ಲ ಬಂತು ಅವರು ಅವ್ರು ಬಂದಾಗ್ಲೂ, ಆದರೂ ಅದನ್ನೆಲ್ಲ ಧೈರ್ಯವಾಗಿ ಎದುರಿಸ್ಬಿಟ್ಟು ಆ ಸೊಸೈಟಿಗೆ ರಕ್ಷಣೆ ಅಂತೂ ರಕ್ಷಣೆ ಕೊಟ್ಟಂತಹ ಮಾತೆ ಅವರು. ಅವರು ಸಾಮಾನ್ಯ ಮನುಷ್ಯಲಾಗಿ ನಮ್ಮಂತೆಯೇ ಜೀವನ ಮಾಡಿ ಇಡೀ ಜೀವನವನ್ನು ಥಿಯಾಸಫಿಗಾಗಿ ಮತ್ತು ಥಿಯಾಸಫಿ ಪ್ರಚಾರಕ್ಕಾಗಿ ತನ್ನನ್ನು ತಾನು ಅರ್ಪಿಸಿಕೊಂಡಂತಹ ಆ ಮಹಾಚೇತನ ಶ್ವೇತ ಸರಸ್ವತಿ. ಇಲ್ಲಿ ಆಕೆಯ ಕರ್ತವ್ಯ ನಿಷ್ಠೆಯನ್ನು ಕಾಣುತ್ತೇವೆ. ಇದರ ಈ ವಿಚಾರ ನಾವು ತಿಳ್ಕೊಂಡಿದ್ರೊಳಗೆ ಅವ್ರ ಕರ್ತವ್ಯ ಹೇಗೆ ಮಾಡ್ತಾ ಇದ್ರು, ಅವ್ರ ಕರ್ತವ್ಯ ನಿಷ್ಠೆ ಎಷ್ಟು ಇತ್ತು ಅನ್ನೋದು ನಮಗೆ ಗಮನಕ್ಕೆ ಬರುತ್ತೆ. ಈ ಶ್ವೇತ ಸರಸ್ವತಿಯ ಜನ್ಮದಿನದ ಅಂಗವಾಗಿ ಅವರು ತಿಳಿಸಿದ ಪ್ರಮುಖವಾಗಿ ಯಾವ ಅಂಶಗಳಿಗೆ ಒಬ್ಬ ಥಿಯಾಸಫಿಸ್ಟ್ ಅವರು ಆದವರು ತನ್ನ ಗಮನವನ್ನು ಕೊಡಬೇಕು ಎಂಬುದನ್ನು ಅವರ ಮಾತುಗಳಲ್ಲೇ ಕೇಳೋಣ. ನಾವು ಥಿಯಾಸಫಿಕಲ್ ಸೊಸೈಟಿಯ ಸದಸ್ಯರುಗಳಾಗಿದ್ದೇವೆ ಎಂದರೆ ನಮ್ಮ ಪ್ರಮುಖ ಕರ್ತವ್ಯ ನಾನು ಸೇವೆಯನ್ನು ಮಾಡುವುದಕ್ಕಾಗಿ ನನ್ನನ್ನು ನಾನು ತೊಡಗಿಸಿಕೊಳ್ಳುತ್ತೇನೆ ಎಂದು ನಾವು ಗುರುಗಳಿಗೆ ಕೊಡುವಂತಹ ಒಂದು ಮಾತಾಗಿದೆ. ಸದಸ್ಯರುಗಳಾಗಿ ಸುಮ್ಮನಿರುವುದಕ್ಕಲ್ಲ ಮತ್ತು ನಮಗೆ ಅಧಿಕಾರ ಸಿಕ್ಕಿದೆ ಎಂದು ಹೆಮ್ಮೆ ಪಡುವಂಥದ್ದಕ್ಕೂ ನಾವು ಸದಸ್ಯರಾಗಿಲ್ಲ. ನನ್ನನ್ನು ನಾನು ಸೇವೆಗಾಗಿ ತೊಡಗಿಸಿಕೊಳ್ಳುವಂತಹ ಪ್ರತಿಜ್ಞೆಯನ್ನು ನಾನು ಗುರುಗಳ ಮುಂದೆ ಮಾಡಿದ್ದೇನೆ ಎಂದು ನಾವು ಸದಸ್ಯರಾಗಿದ್ದೀವಿ ಅಂತ ಅಂದರೆ ನಮ್ಮ ಈ ಉದ್ದೇಶದಿಂದ ನಾವು ಆಗಿದ್ದೀವಿ ಅಂತ ಅನ್ಕೋಬೇಕು. ಆನಿಬೆಸೆಂಟ್ ಅವರು ಹೇಳುತ್ತಾರೆ, ಪ್ರತಿ ವರ್ಷ ಅವರು ಮೆಂಬರ್ಶಿಪ್ ಅಂದರೆ ಅವ್ರ ಮೆಂಬರ್ಶಿಪ್ ಆದಾಗ ಅದನ್ನು ರಿನಿವಲ್ ಮಾಡಿಸ್ಕೋಬೇಕಾಗ್ ಮಾಡಿಸ್ಕೊಳ್ಳೋಕೆ ಹೋದಾಗ ಅವ್ರಿಗೆ ಏನು ಅನುಭವ ಆಯಿತು ಅನ್ನೋದ್ರ ಬಗ್ಗೆ ಅವರು ಬರೀತಾರೆ. ಆನಿಬೆಸೆಂಟ್ ಅವರು ಹೇಳುತ್ತಾರೆ, ಪ್ರತಿ ವರ್ಷ ಅವರು ಮೆಂಬರ್ಶಿಪ್ ರಿನಿವಲ್ ಮಾಡಿಸಿಕೊಳ್ಳಲು ಹೋದಾಗ ಅವರಿಗೆ ಹೃದಯ ಕಣ್ಣು ತುಂಬಿ ಬರುತ್ತಿತ್ತಂತೆ. ಏಕೆಂದರೆ ಥಿಯಾಸಫಿಕಲ್ ಸೊಸೈಟಿ ಆ ಗುರುಗಳು ಸ್ಥಾಪನೆ ಮಾಡಿರುವಂತಹ ಸಂಸ್ಥೆ ಮತ್ತು ಗುರುಗಳು ರಕ್ಷಣೆ ಮಾಡುತ್ತಿರುವಂತಹ ಸಂಸ್ಥೆಯಾಗಿದೆ ಅದು. ಹಾಗೂ ಗುರುಗಳ ಸಂಕಲ್ಪದಂತೆ ವಿಕಾಸದತ್ತ ಕರೆದುಕೊಂಡು ಹೋಗುತ್ತಿರುವಂತಹ ಈ ಸಂಸ್ಥೆಗೆ ನಾನು ಸದಸ್ಯ ಆಗಿರುವುದು ನನ್ನ ಭಾಗ್ಯ ಎಂದು ತುಂಬು ಹೃದಯದಿಂದ ಕೃತಜ್ಞತಾಪೂರ್ವಕವಾಗಿ ಅವರ ಮನಸ್ಸು ತುಂಬಿ ಬರುತ್ತಿತ್ತಂತೆ. ಇದನ್ನು ಅವರೇ ಹೇಳಿಕೊಂಡಿದ್ದಾರೆ.
ಅಂದರೆ ಇಲ್ಲಿ ನಾವು ತಿಳಿದುಕೊಳ್ಳಬೇಕಾದುದೇನೆಂದರೆ, ಇದು ನಮ್ಮ ಥಿಯಾಸಫಿಕಲ್ ಸೊಸೈಟಿಯ ಒಂದು ಅದ್ಭುತವಾದಂತಹ ಮತ್ತು ಹೆಮ್ಮೆ ಪಡುವಂತಹ ವಿಚಾರವಾಗಿದೆ. ನಾವು ಈ ಸೊಸೈಟಿ ಸದಸ್ಯರಾಗಿದ್ದೀವಿ ಅಂದಾಗ ನಮ್ಮಲ್ಲೂ ಆ ಭಾವನೆ ಬರಬೇಕು. ಅವರಲ್ಲಿದ್ದಿದ್ದ ಭಾವನೆನ ನಾವು ಅರ್ಥ ಮಾಡಿಕೊಂಡ್ರೆ, ನಾವು ಅವು ಅವರೇನೇ ಅಷ್ಟು ಆಳವಾಗಿ ಅವರು ಯೋಚನೆ ಮಾಡಿದಾಗ ನಮ್ಮಲ್ಲೂ ಆ ಭಾವನೆ ಬರಬೇಕು. ಅಂಥ ಭಾಗ್ಯವಂತರು ನಾವು ಕೂಡ ಈ ಸೊಸೈಟಿ ಸಿಕ್ಕಿರೋದಕ್ಕೆ ಅನ್ನೋ ವಿಚಾರ ಹೆಮ್ಮೆ ಪಡುವಂತಹ ವಿಚಾರನೇ ಆಗಿದೆ. ಮತ್ತು ಸದಸ್ಯರಾದ ನಮ್ಮ ಭಾವನೆ, ಯೋಚನೆ ಹೇಗಿರಬೇಕು ಮತ್ತು ನಮ್ಮನ್ನು ನಾವು ಯಾವ ರೀತಿಯಲ್ಲಿ ಈ ಸೊಸೈಟಿಗೆ ಅರ್ಪಿಸಿಕೊಂಡು ಸೇವೆಯನ್ನು ಸಲ್ಲಿಸಬೇಕಾಗಿದೆ ಎಂಬುದನ್ನು ಅರಿಯಬೇಕಾಗಿದೆ. ಈ ವಿಚಾರದಿಂದ ನಾವು ಇದನ್ನು ತಿಳ್ಕೋಬೋದು. ಬೆಸೆಂಟರು ತನ್ನನ್ನು ತಾನು ಸಂಪೂರ್ಣವಾಗಿ ಸಮಾಜ ಸೇವೆಗೆ ತೊಡಗಿಸಿಕೊಂಡಿದ್ದರು. ಅವರಿಗೆ ಯಾರ ಸಪೋರ್ಟ್ ಸಹ ಇರಲಿಲ್ಲ. ಆದರೂ ಸ್ವತಂತ್ರವಾಗಿ ಹೋರಾಡುತ್ತಿದ್ದರು ಅವರು. ಅವರಿಗೆ ಇದ್ದ ಒಂದು ಶಕ್ತಿ ಎಂದರೆ ಸಂಪೂರ್ಣ ನಿಸ್ವಾರ್ಥತೆ. ಅವರಲ್ಲಿ ನಿಸ್ವಾರ್ಥ ಭಾವ ಇತ್ತು. ಹಾಗಾಗಿ ಅವರಿಗೆ ಇದೇ ಒಂದು ರಕ್ಷಣಾ ಕವಚ ಆಗಿತ್ತು. ನಿಸ್ವಾರ್ಥತ ನಿಸ್ವಾರ್ಥತೆಯೇ ಒಂದು ರಕ್ಷಣಾ ಕವಚದಂತೆ ಇತ್ತು ಅವರಿಗೆ. ಮತ್ತು ಅವರಲ್ಲಿ ಸಂಪೂರ್ಣವಾಗಿ ಇದ್ದದ್ದು ಒಂದೇ ಭಾವನೆ, ಯೋಚನೆ. ಅದು ಲೋಕ ಕಲ್ಯಾಣಕ್ಕಾಗಿ, ಪರಹಿತಕ್ಕಾಗಿ, ಲೋಕಹಿತಕ್ಕಾಗಿ ಜೀವಿಸಬೇಕು ಎಂಬುದು ಮಾತ್ರ ಅವರಲ್ಲಿದ್ದಿದ್ದು. ಅನಿಬೆಸೆಂಟರ ಗುರು ಹೆಚ್ ಪಿ ಬ್ಲಾವಟ್ಸ್ಕಿ ಅವರು ಹೀಗೆ ಹೇಳಿದ್ದಾರೆ, ನಿಸ್ವಾರ್ಥತೆ ಅಂದರೇನೇ ಅನಿಬೆಸೆಂಟ್ ಅಂತ ಹೇಳಿದ್ದಾರೆ ಅವರು, ಮೇಡಮ್ ಬ್ಲಾವೆಟ್ಸ್ಕಿ ಅವರು. ಇಲ್ಲಿ ನಾವು ತಿಳಿಯಬೇಕಾದುದು ಏನೆಂದರೆ, ನಿಸ್ವಾರ್ಥ ಸೇವೆ ಎಂದರೆ ಹೇಗಿರುತ್ತದೆ ಎಂಬುದಾಗಿ ತಿಳಿಯಬೇಕಾಗಿದೆ. ಅಂದರೆ ಅವ್ರ ಜೀವನ ರೀತಿ ನೋಡಿಬಿಟ್ಟು ನಾವು ನಿಸ್ವಾರ್ಥವಾಗಿ ಬದುಕೋದು ಹೇಗೆ ಅನ್ನೋದನ್ನು ತಿಳ್ಕೊಬೇಕಾಗಿದೆ ಇದರಲ್ಲಿ. ಅವರು ಬಾಲ್ಯದಲ್ಲಿದ್ದಾಗ ಅವರ ತಂದೆ ತಾಯಿಯರ, ಅಂದರೆ ಬೆಸೆಂಟ್ ತಂದೆ ತಾಯಿಯರ ಜೊತೆ ನೆಮ್ಮದಿಯ ಜೀವನವನ್ನು ನಡೆಸುತ್ತಿರುತ್ತಾರೆ. ನಂತರ ತಂದೆಯ ಸಾವಿನಿಂದ ಅವರ ಜೀವನದಲ್ಲಿ ಅನೇಕ ಏರುಪೇರುಗಳು ಉಂಟಾಗುತ್ತವೆ ಅವರಿಗೆ. ನಂತರ ಅವರ ಮದುವೆ ಫ್ರಾಂಕ್ ಬೆಸೆಂಟರ ಜೊತೆ ಆಗುತ್ತದೆ. ಮದುವೆಯ ನಂತರ ಅವರ ಜೀವನದಲ್ಲಿ ತುಂಬ ಅಶಾಂತಿ, ದುಃಖ, ನೋವನ್ನು ಅನುಭವಿಸಬೇಕಾಗುತ್ತದೆ. ಅವರ ವೈವಾಹಿಕ ಜೀವನದಲ್ಲಿ ತುಂಬ ಏರುಪೇರುಗಳಿದ್ದ ಕಾರಣ ಸುಖ ಮತ್ತು ಸತ್ಯದ ಮಧ್ಯೆ ಘರ್ಷಣೆಗಳು ಶುರುವಾಗುತ್ತೆ ಅವ್ರ ಮನಸ್ಸಿನಲ್ಲಿ. ಸಂಸಾರದಲ್ಲಿದ್ದರೆ ಸುಖವಾಗಿರಬಹುದು, ಆದರೆ ಸತ್ಯಕ್ಕೆ ದೂರವಾಗ್ತೀವಿ ಎಂದು ಯೋಚಿಸಿ ಅವರಿಗೆ ಸತ್ಯ ಅಂದರೆ ಯೋಚಿಸ್ತಾರೆ. ಆದರೆ ಅವರಿಗೆ ಸತ್ಯ ಬೇಕಾಗಿರುತ್ತೆ. ಅಂದರೆ ಅವ್ರ ಜೀವನದಲ್ಲಿ ಸತ್ಯಕ್ಕೆ ಸ್ವಲ್ಪ ತೊಂದರೆನೇ ಇರುತ್ತೆ, ಅಡಚಣೆನೇ ಇರುತ್ತೆ. ಹಾಗಾಗಿ ಅವರು ಅದನ್ನು ಅವ್ರಿಗೆ ಸತ್ಯದ ಬಗ್ಗೆ ತನ್ನದೇ ಆದ ಯೋಚನೆಗಳಿದ್ದ ಕಾರಣ ಸುಖವನ್ನು ತ್ಯಾಗ ಮಾಡಿ ಸತ್ಯದ ಹುಡುಕಾಟಕ್ಕೆ ಮುಂದಾಗುತ್ತಾರೆ ಅವರು. ಆವಾಗ ಅವ್ರು ಮನೆ ಬಿಟ್ಬಿಟ್ಟು ಬರ್ತಾರೆ.
ಆ ಸಂದರ್ಭದಲ್ಲಿ ಬೆಸೆಂಟ್ ಅವರು ಅಶಾಂತಿ, ದ್ವಂದ್ವಗಳಿಂದ ನರಳುತ್ತಿರುತ್ತಾರೆ. ಅಂದರೆ ಆ ಟೈಮಲ್ಲಿ ಅವರಿಗೆ ಏನು ಮಾಡಬೇಕು ತೋಚಲ್ಲ, ಸರಿಯಾಗಿ ಮನಸ್ಸಿಗೆ ಸಮಾಧಾನ ಇರಲ್ಲ, ಏನೂ ಇರಲ್ಲ. ಆ ಸಂದರ್ಭದಲ್ಲಿ ಅವರಿಗೆ ತುಂಬ ಅಶಾಂತಿ ಇರುತ್ತೆ, ದ್ವಂದ್ವ ಇರುತ್ತೆ. ಆ ಸಂದರ್ಭದಲ್ಲಿ ಆಕೆಗೆ ಒಂದು ಹೆಣ್ಣು ಮಗು ಜನಿಸುತ್ತದೆ. ಆ ಟೈ ಆ ಸಂದರ್ಭದಲ್ಲಿ ಒಂದು ಹೆಣ್ಣು ಮಗು ಆಗುತ್ತೆ. ಆ ಮಗು ತುಂಬು ತುಂಬ ವೀಕ್ ಆಗಿರುತ್ತೆ. ಅಂದರೆ ಆ ಮಗುಗೆ ನಿಶಕ್ತಿ ಆಗಿರುತ್ತೆ, ಆ ಮಗು ಪ್ರೀಮೆಚೂರ್ ಆಗಿರುತ್ತೆ ಮಗು. ಹಾಗಾಗಿ ಮಗುನಲ್ಲಿ ಶಕ್ತಿನೂ ಕಡಿಮೆ ಇರುತ್ತೆ. ಅದಕ್ಕೆ ಹುಟ್ಟಿದ ಮೇಲೆ ವಿಪರೀತ ಕೆಮ್ಮಿನಿಂದ ನರಳ್ತಾ ಇರುತ್ತದೆ ಆ ಮಗು, ಕೆಮ್ಮು, ಜ್ವರ. ಆ ಮಗುವಿನ ನರಳಾಟ ನೋಡಿದಾಗ ಬೆಸೆಂಟರ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು. ದೇವರಿದಾರ, ದೇವರಿದ್ದರೆ ದೇವರು ಸರ್ವಶಕ್ತನು ಅಂತ ಹೇಳ್ತಾರೆ, ಒಳ್ಳೆಯವನು, ಎಲ್ಲರಿಗೂ ಸಹಾಯ ಮಾಡ್ತಾರೆ ಅಂತ ಹೇಳ್ತಾರೆ. ದೇವರಿದ್ದರೆ ಯಾಕೆ ಇಷ್ಟೊಂದು ಈ ಪ್ರಪಂಚದಲ್ಲಿ ಸುಖ ದುಃಖ ನೋವು ನಲಿವು ಎಲ್ಲ ಯಾಕಿದೆ? ಇದು ಎಲ್ಲರಿಗೂ ಒಳ್ಳೆಯದೇ ಆಗಬೇಕಿತ್ತಲ್ವ? ಈ ಮಗು ಏನೂ ಮಾಡಿಲ್ಲ, ಈಗ ಹುಟ್ಟಿರೋ ಮಗು ಯಾಕೆ ಇಷ್ಟೊಂದು ನರಳ್ತಾ ಇದೆಯಲ್ಲ? ದೇವ್ರು ಇದ್ದಿದ್ರೆ ಆದರೆ ಇದಕ್ಕೊಂದು ಪರಿಹಾರ ಕಾಣಿಸ್ಬೇಕಾಗಿತ್ತಲ್ವ ಅಂತ ಅವರಲ್ಲಿ ಏನೇನೋ ಆಲೋಚನೆಗಳು ಬರುತ್ತೆ, ದ್ವಂದ್ವ ಶುರುವಾಗುತ್ತೆ. ನೋವು, ದುಃಖ, ಅಶಾಂತಿ ಇವೆಲ್ಲವೂ ಏಕೆ ಇರಬೇಕಾಗಿತ್ತು ಅಂತ ಪ್ರಶ್ನೆ ಪ್ರಶ್ನೆ ಕಾಡ್ತಾ ಇರುತ್ತೆ ಅವ್ರ ಮನಸ್ಸಿನಲ್ಲಿ. ಅವ್ರು ಅಂದ್ಕೊಂಡಿರ್ತಾರೆ, ಕ್ರಿಸ್ತನೊಬ್ಬನೇ ದೇವರು ಎಂದು ನಂಬಿದ್ದ ಬೆಸೆಂಟರು ತಮ್ಮ ಅಧ್ಯಯನ ಮತ್ತು ಚಿಂತನೆಯಿಂದ ಯಾವುದೇ ಬೋಧನೆಯನ್ನು ಮರುಮಾತಿಲ್ಲದೆ ಒಪ್ಪಬಾರದೆಂಬ ನಿರ್ಧಾರಕ್ಕೆ ಬಂದರು. ಅವ್ರ ಕೊನೆಗೆ ಯಾವುದನ್ನು ನಾವು ಸುಮ್ಮನೆ ಕುರುಡಾಗಿ ನಂಬಬಾರದು ಅನ್ನೋದನ್ನು ಅವರು ಅರ್ಥ ಮಾಡ್ಕೊಳ್ತಾರೆ ಅವಾಗ. ಇನ್ನೊಂದು ಕಡೆ ಹೇಳ್ತಾರೆ, ಪ್ರತಿಯೊಬ್ಬ ಥಿಯಾಸಫಿಸ್ಟ್ ಮಾಡಬೇಕಾಗಿರುವಂತಹ ಕೆಲಸವೇನೆಂದರೆ ಸೇವೆ ಅಂತ ಹೇಳ್ತಾರೆ. ಸೇವೆಗೆ ಬಹಳ ಒತ್ತು ಕೊಡ್ತಾರೆ ಅವ್ರ ಜೀವನದಲ್ಲಿ. ಯಾವ ವ್ಯಕ್ತಿಯೂ ಕೂಡ ತನಗಾಗಿ ಮಾತ್ರವೇ ಬದುಕಬಾರದು. ಸೇವಾ ಮನೋಭಾವನೆಯನ್ನು ಬೆಳೆಸಿಕೊಂಡಾಗ ಮಾತ್ರ ಜೀವನ ಸಾರ್ಥಕವಾಗುತ್ತದೆ ಅಂತ ಹೇಳ್ತಾರೆ. ಅಂದರೆ ಸೇವೆ ಪ್ರತಿಯೊಬ್ಬ ಮನುಷ್ಯನಿಗೂ, ಹುಟ್ಟಿದ ಎಲ್ಲ ಮನುಷ್ಯನಿಗೂ ಸೇವೆ ಅನ್ನೋ ಗುಣ ಬೇಕಾಗತ್ತೆ. ಆ ಸೇವಾ ಮನೋಭಾವನೆ ಇಲ್ಲಿ ಇರಲಿಲ್ಲ ಅಂತಂದರೆ ನಾವು ಆ ದಾರಿನಲ್ಲಿ, ಆಧ್ಯಾತ್ಮ ದಾರಿನಲ್ಲಿ ಹೋಗೋಕ್ಕೂ ಸಾಧ್ಯ ಇಲ್ಲ, ಮನುಷ್ಯರಾಗಿ ಬದುಕೋದಕ್ಕೂ ಅರ್ಹರಲ್ಲ ಅನ್ನೋ ಅರ್ಥದಲ್ಲಿ ಹೇಳ್ತಾರೆ ಅವರು. ಹಾಗಾಗಿ ಸೇವೆಗಾಗಿಯೇ ತಮ್ಮ ಜೀವನವನ್ನು ಮುಡಿಪಾಗಿಡಬೇಕು. ಸೇವೆಯೇ ಆದ್ಯ ಕರ್ತವ್ಯವಾಗಬೇಕು. ನಾವು ವಿಕಾಸ ಹೊಂದುತ್ತಾ ಹೋಗಿ ಬ್ರಹ್ಮಜ್ಞಾನದ ದೇಗುಲವನ್ನು ಸೇರಬೇಕಾದರೆ ಮಾನವ ಕೋಟಿಯ ಸೇವೆ ಎಂಬ ಅರ್ಹತೆಯನ್ನು ಪಡೆದರೆ ಮಾತ್ರ ದೇಗುಲದ ಆ ಬೆಳಕನ್ನು ನೋಡಲು ಸಾಧ್ಯ ಅಂತ ಹೇಳ್ತಾರೆ ಅವರು. ಅಂದರೆ ಇಲ್ಲಿ ನಾವು ಸೇವೆಗೆ ಈ ಇದರಲ್ಲಿ ಅವ್ರು ಹೇಳೋ ಮಾತಿನಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು ಏನು ಅಂದರೆ, ಸೇವೆಗೆ ನಾವು ಹೇಗೆ ಸಿದ್ಧರಾಗಬೇಕು ಅನ್ನೋದನ್ನು ನಾವು ತಿಳ್ಕೊಬೇಕಾಗಿದೆ ಇಲ್ಲಿ.
ಸೇವೆಗೆ ಹೇಗೆ ಸಿದ್ಧರಾಗಬೇಕೆಂಬುದರ ಬಗ್ಗೆ ಯೋಚಿಸಿ ಮುಂದುವರಿಯಬೇಕಾಗಿದೆ. ನಾವು ನಮ್ಮ ಜೀವನದಲ್ಲಿ ಯಾವ ಥರ ಸೇವೆ ಮಾಡಬೇಕು ಅನ್ನೋದು ನಮಗೆ ನಾವೇ ನಾವು ನಾವೇ ಅರ್ಥ ಮಾಡ್ಕೋಬೇಕಾಗಿದೆ. ಅವರ ಜೀವನದ ಚರಿತ್ರೆಯಲ್ಲಿ ಅವರು ಗುರುಗಳಿಗೆ ಕೊಟ್ಟಂತಹ ಸ್ಥಾನವನ್ನು ಗಮನಿಸಬಹುದು. ಅವರು ಗುರುಗಳಿಗೆ ಎಂತಹ ಸ್ಥಾನನ ಕೊಟ್ಟಿದ್ರು ಅನ್ನೋದು ಅವ್ರ ಜೀವನ ಚರಿತ್ರೆ ಓದ್ತಾ ಇದ್ದರೆ ಗೊತ್ತಾಗುತ್ತೆ. ಮತ್ತು ಅವರಿಗೆ ಗುರುಗಳಲ್ಲಿದ್ದ ದೃಢವಾದ ನಂಬಿಕೆ ಎಂತಹದು ಎಂಬುದು ತಿಳಿದು ಬರುತ್ತದೆ. ಅವರಿಗೆ ಗುರುಗಳಲ್ಲಿ ಎಂತಹ ದೃಢವಾದ ನಂಬಿಕೆ ಇರುತ್ತೆ, ಅವರಿಗೆ ಒಂದು ಸ್ವಲ್ಪನೂ ಸಂಶಯ ಅನ್ನೋದೇ ಇರಲ್ಲ, ಅಷ್ಟು ದೃಢವಾಗಿ ನಂಬಿರ್ತಾರೆ ಗುರುಗಳನ್ನ. ಅವರು ತುಂಬ ಉನ್ನತ ಸ್ಥಾನದಲ್ಲಿ ಗುರುಗಳನ್ನ ಇಟ್ಟಿರ್ತಾರೆ ಅವ್ರ ಭಾವನೆಯಲ್ಲಿ. ನಮಗೂ ಅವರಲ್ಲಿದ್ದ ಹಾಗೆ, ಇದನ್ನು ನೋಡಿದಾಗ ನಮಗೆ ನಾವೇನು ಕಲಿಬೇಕಾಗಿರೋದು ಅಂದರೆ, ನಮಗೂ ಅವರಲ್ಲಿದ್ದ ಹಾಗೆ ಸಂಪೂರ್ಣವಾದ ದೃಢವಾದ ನಂಬಿಕೆ ಗುರುಗಳಲ್ಲಿರಬೇಕು. ನಾವು ಸಹ ಲವಲೇಶನೂ ಸಂಶಯ ಪಡಬಾರದು ಅನ್ನೋದನ್ನು ನಾವು ತಿಳ್ಕೋಬೇಕಾಗಿದೆ. ಬೆಸೆಂಟರು ಹೇಳುತ್ತಾರೆ, ಯಾವುದೇ ವ್ಯಕ್ತಿ ಕಷ್ಟಪಡುವುದನ್ನು ನೋಡಿ ಕಷ್ಟವನ್ನು ಅನುಭವಿಸುತ್ತಿರುವ ವ್ಯಕ್ತಿ ಅವರ ಕಣ್ಣು ಮುಂದೆ ಬಂದಾಗ ಅವರಿಗೆ ಬರುತ್ತಿರುವುದು ಒಂದೇ ಪ್ರಶ್ನೆಯಂತೆ. ಅವ್ರಿಗೆ ಯಾವುದೋ ಒಂದು ವ್ಯಕ್ತಿ, ಯಾರೋ ಕಷ್ಟಪಡೋ ಅಂಥವ್ರು, ಏ ಆ ಥರ ವ್ಯಕ್ತಿಗಳಾಗಲಿ ಪ್ರಾಣಿಗಳಾಗಲಿ ಏನಾದರೂ ಅವ್ರ ಕಣ್ಣು ಮುಂದೆ ಬಂದಾಗ ಅವ್ರಿಗೆ ಅನ್ನಿಸ್ತಾ ಇದ್ದಿದ್ದು ಒಂದೇ ಪ್ರಶ್ನೆ ಅಂತೆ. ನಾನು ಏನೋ ಸಾಲ ಮಾಡಿದ್ದೀನಿ ಮುಂಚೆ, ಆ ಸಾಲ ತೀರಿಸ್ಬೇಕಾಗಿದೆ, ಅದಕ್ಕೋಸ್ಕರನೇ ಈ ಥರ ದೃಶ್ಯಗಳು ನನಗೆ ಕಾಣಿಸ್ತಾ ಇದ್ದಾವೆ, ಅದಕ್ಕೆ ನಾನು ಏನಾದ್ರು ಸಹಾಯ ಮಾಡಬೇಕು, ಅದನ್ನು ಸ ಸರಿಯಾದ ರೀತಿ ಒಳಗೆ ಬೇಗನೆ ಸಹಾಯ ಮಾಡಬೇಕು ಅನ್ನೋದು ಅವ್ರ ಮನಸ್ಸಿಗೆ ಬರ್ತಾ ಇತ್ತಂತೆ. ಏ ನಾನು ಏನೋ ಸಾಲ ಮಾಡಿದ್ದೇನೆ, ಅದನ್ನು ತೀರಿಸಬೇಕಿದೆ, ಆ ವ್ಯಕ್ತಿಯ ಋಣ ನನ್ನ ಮೇಲಿದೆ, ಅದಕ್ಕಾಗಿ ಆ ವ್ಯಕ್ತಿ ನನ್ನ ಕಣ್ಣೆದುರಿಗೆ ಬಂದಿದ್ದಾನೆ, ಅವನ ಕಷ್ಟವನ್ನು ಪರಿಹರಿಸಬೇಕು, ಎಷ್ಟು ಬೇಗ ಸಾಧ್ಯವಾದರೆ ಅಷ್ಟು ಬೇಗ ನಾನು ಸಹಾಯ ಮಾಡಬೇಕು ಎಂಬ ಭಾವನೆ ಅವರಲ್ಲಿ ಬರುತ್ತಿತ್ತಂತೆ. ಅದೇ ಆ ಥರ ತೊಂದರೆಯಲ್ಲಿರೋ ಅಂಥ ವ್ಯಕ್ತಿಗಳು ಕಣ್ಣು ಮುಂದೆ ಬಂದಾಗ ಅವರಲ್ಲಿ ಬರ್ತಿದ್ದಿದ್ದು ಆ ಥರ ಯೋಚನೆ ಅಂತ. ಯಾರೇ ಆಗಲಿ, ಯಾವ ವೇಳೆಯಲ್ಲೇ ಆಗಲಿ, ತನ್ನನ್ನು ಸಹಾಯ ಬಯಸಿ ಬಂದವರನ್ನು ಹಾಗೆ ಕ ಹಾಗೇ ಕಳಿಸುತ್ತಲೇ ಇರಲಿಲ್ಲ. ತನಗೆ ಎಷ್ಟೇ ಕಷ್ಟವಾದರೂ ಸರಿ ಇತರರ ಸಹಾಯಕ್ಕಾಗಿ ಮುನ್ನುಗ್ಗುತ್ತಿದ್ದರು. ಅವ್ರಿಗೆ ಯಾರೇ ವ್ಯಕ್ತಿ ಎಷ್ಟೊತ್ತಿನಲ್ಲೇ ಬರಲಿ, ನಾವು ಇಷ್ಟೊತ್ತಿನೆಲ್ಲ ಬರೋದು, ರಾತ್ರಿ ಹೊತ್ತಿನಲ್ಲಿ ಬರ್ತೀರಾ, ಇಷ್ಟೊತ್ತಿನಲ್ಲಿ ಬರ್ತೀರಾ, ನಾವೇನೋ ಮಾಡ್ತಾ ಇದ್ದೀವಿ ಆ ಥರ ಅಂತೀವಿ ನಾವೇನಾದರೂ. ಆದರೆ ಆದರೆ ಅವರು ನೋಡಿ, ಅವರು ಏನು ಕಷ್ಟದಲ್ಲಿರ್ತಿದ್ರೋ ಏನೋ, ಒಟ್ಟಿನಲ್ಲಿ ಅವ್ರು ಯಾರಾದರೂ ಬರಲಿ, ಬಂದಾಗ ಸಹಾಯ ಮಾಡ್ದಲೇ ಕಳಿಸ್ತಾನೆ ಇರಲಿಲ್ಲ ಅಂತ. ಅವ್ರಿಗೆ ಕ ಸಹಾಯ ಅಂತ ಕೇಳಿಕೊಂಡು ಬಂದವ್ರಿಗೆ ಎಷ್ಟೇ ಕಷ್ಟ ಆದ್ರೂ ಸರಿ ಅದನ್ನು ತೋರಿಸ್ಕೊಳ್ದಲೇ ಅವ್ರ ಕೈಲಾಗಿದ್ದ ಸಹಾಯ ಮಾಡಿ ಕಳಿಸ್ತಾ ಇದ್ರು ಅಂತ. ಒಟ್ಟು ಸಹಾಯಕ್ಕೋಸ್ಕರ ಮುನ್ನುಗ್ತಾ ಇದ್ರು ಅಂತ. ಅಂದರೆ ಸದಾ ಒಳ್ಳೆಯದನ್ನೇ ಅವರು ಕಾಣ್ತಾ ಇದ್ರು ಜೀವನದಲ್ಲಿ. ತನ್ನ ಬಗ್ಗೆ ಒಂದು ಸ್ವಲ್ಪನೂ ಯೋಚನೆನೇ ಇಲ್ಲ ಅವರಿಗೆ, ಸ್ವಾರ್ಥ ಅನ್ನೋದಿಲ್ಲ, ತನ್ನ ಬಗ್ಗೆ ಇಲ್ದಲೇ ಸದಾ ಅವರು ಹುಟ್ಟಿದ್ದೇ ಇತರರಿಗಾಗಿ ಅನ್ನೋ ಥರ ಅವರು ಜೀವನ ಮಾಡಿದ್ದಾರೆ. ಆ ಮಾತೆಯ ಹೃದಯ ಸದಾ ಕರುಣೆಯಿಂದ ತುಂಬಿರುತ್ತಿತ್ತು. ಅವರು ಹೇಳುತ್ತಾರೆ, ಮನುಷ್ಯರಿಗೆ ಕಷ್ಟ ಬರುವುದು ಏತಕ್ಕಾಗಿ ಎಂದರೆ ಇನ್ನೊಬ್ಬರ ನೋವನ್ನು ಅರ್ಥ ಮಾಡಿಕೊಂಡು ಅವರ ನೋವಿನ ತೀಕ್ಷ್ಣತೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಕೈಲಾದ ಸೇವೆಯನ್ನು ಮಾಡುವುದಕ್ಕಾಗಿಯೇ ಅಂತ ಹೇಳ್ತಾರೆ. ನಮ್ಮ ನಮಗೆ ಕಷ್ಟ ಬಂತು ಕಷ್ಟ ಬಂತು ಅಂತ ನಾವು ಕೊರಗ್ತಾ ಇರ್ತೀವಿ, ಏನಪ್ಪ ಈ ಥರ ಕಷ್ಟ ಬರ್ತಾ ಇದೆ ನಮಗೆ, ಹಾಗೆ ಹೀಗೆ ಅಂತ ಆ ಯೋಚನೆನೇ ಮಾಡಲ್ಲ. ಕಷ್ಟ ಯಾಕೆ ಬಂತು ಅನ್ನೋದು ಯೋಚನೆ ಮಾಡಲ್ಲ, ಸುಮ್ಮನೆ ನಾವು ಹೀಗೇನೆ ಚಿಂತೆ ಮಾಡ್ತಾ ಇರ್ತೀವಿ. ಅದಕ್ಕೆ ಅವ್ರು ಹೇಳ್ತಾ ಇರೋದು, ಮನುಷ್ಯರಿಗೆ ಬರೋವಂಥ ಕಷ್ಟ ಇನ್ನೊಬ್ಬರ ನೋವನ್ನ ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರನೇ ನಮ್ಗೆ ಆ ಕಷ್ಟ ಬರುತ್ತಂತೆ. ಅಂದರೆ ನಮ್ಗೆ ಆ ಕಷ್ಟ ಬಂದಿದೆ ಅಂತಂದರೆ ಆ ನೋವು ಇನ್ನೊಬ್ರಿಗೂ ಬಂದಾಗ ಯಾವ ಥರ ಇರುತ್ತೆ ಅನ್ನೋದು ನಮಗೆ ಅರ್ಥ ಆಗುತ್ತೆ ಅನ್ನೋ ಉದ್ದೇಶದಿಂದ ಅವ್ರು ಹೇಳ್ತಾ ಇದ್ದಾರೆ. ಅವರ ನೋವಿನ ತೀಕ್ಷ್ಣತೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಕೈಲಾದ ಸೇವೆಯನ್ನು ಮಾಡುವುದಕ್ಕೋಸ್ಕರ ನಮಗೆ ಆ ಕಷ್ಟ ಬರುತ್ತೆ ಅಂತ. ಬೆಸೆಂಟರ ಜೀವನ ಬರಿಯ ಕಹಿಯ ದುಃಖದ ಜೀವನವಾಗಿತ್ತು. ಅವರೇನು ಸುಖವಾಗಿರಲಿಲ್ಲ. ಅವರ ಜೀವನ ಪೂರ್ತಿ ಶುರುವಿಂದನೂ ಚಿಕ್ಕ ವಯಸ್ಸಿಂದನೂ ಕೊನೆಯವರೆಗೂ ಕಷ್ಟದಲ್ಲೇ ಜೀವನ ಕಳೀತಾರೆ ಅವರು. ಅವ್ರಿಗೆ ಬಂದಂಥ ಕಷ್ಟಗಳು ಓದ್ತಾ ಇದ್ರೆ ಎಷ್ಟು ಕಷ್ಟ ಇದೆಯಲ್ಲ ಅಂತ ನಾವುಗಳಾಗಿದ್ರೆ ಖಂಡಿತ ನಾವು ಆ ಥರ ಇದು ಮಾಡ್ತಾನೆ ಇರಲಿಲ್ಲ ಅನಿಸುತ್ತೆ. ಸಹಿಸ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಕಷ್ಟಪಡ್ತಾರೆ ಅವರು. ಆದರೂ ಅವರು ಬಂದ ಎಲ್ಲ ಕಷ್ಟಗಳನ್ನು ಸಹಿಸಿಕೊಂಡು ಎಲ್ಲ ಕಷ್ಟಗಳನ್ನು ಎದುರಿಸಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿ ಹೋದಂತಹ ಚೇತನ. ಅವರ ಇಡೀ ಜೀವನದಲ್ಲಿ ಬಂದಂತಹ ಕಹಿಯ ಅನುಭವಗಳನ್ನು ತಾನು ಅನುಭವಿಸಿ ಪ್ರಪಂಚಕ್ಕೆಲ್ಲ ಸಿಹಿಯನ್ನು ಕೊಟ್ಟು ಹೋದಂತಹ ಪ್ರತಿಭೆ ಮಾತೆ ಅನಿಬೆಸೆಂಟ್ ಅಮ್ಮನವರು. ಅಂದರೆ ಒಳ್ಳೆಯದೆಲ್ಲ ಪ್ರಪಂಚಕ್ಕೆ ಕೊಟ್ಟು ತನಗೆ ಎಷ್ಟೇ ತೊಂದರೆ ಆದ್ರೂ ಅದನ್ನು ಅವರು ಲೆಕ್ಕಿಸ್ದಂಗೆ ಪ್ರಪಂಚಕ್ಕೆಲ್ಲ ಒಳ್ಳೆಯದೇ ಮಾಡಿ ಹೋಗ್ತಾರೆ. ಅವರನ್ನು ಜಿನರಾಜದಾಸರು ವಜ್ರಾತ್ಮ ಎಂದು ಕರೆದಿದ್ದಾರೆ. ಅಂದರೆ ಒಂದು ವಜ್ರ ಹೊರನೋಟಕ್ಕೆ ಎಲ್ಲ ಕಡೆಗಳಿಂದಲೂ ಬೆಳಕನ್ನು ಚೆಲ್ಲುವಂತಹುದು. ಹಾಗೆ ವಜ್ರ ಕ ಸುತ್ತಲೂ ದುಂಡುಗಿರಲ್ಲ, ಅಲ್ಲಲ್ಲಲ್ಲಿ ಕಟಿಂಗ್ ಇರುತ್ತೆ, ಆದ್ರೂ ಅದು ಎಲ್ಲ ಕಡೆಯಿಂದನೂ ಬೆಳಕು ಬರ್ತಾ ಇರುತ್ತೆ. ಆ ಥರನೇ ಈ ಮಾತೆಯೂ ಸಹ ಪ್ರಪಂಚಕ್ಕೆಲ್ಲ ಬೆಳಕನ್ನು ಕೊಟ್ಟಂತಹ ಚೇತನ. ಥಿಯಾಸಫಿ ಜೀವನ ಎಂದರೆ ಮಾತೆ ಬೆಸೆಂಟರ ಜೀವನವೇ ಆಗಿದೆ. ಥಿಯಾಸಫಿ ಜೀವನ ಹೇಗಿರಬೇಕು ಅಂತಂದರೆ, ಅಮ್ಮ ಅನಿಬೆಸೆಂಟ್ ಅವ್ರನ್ನ ನೋಡಿಬಿಟ್ರೆ ಅವ್ರನ್ನ ನಡ್ಕೊತಿದ್ದಿದ್ದ ರೀತಿ, ಅವ್ರ ಜೀವನ ಚರಿತ್ರೆ ಓದಿದರೆ ಅವ್ರ ಥರ ಇದ್ದರೆ ಅದೇ ಥಿಯಾಸಫಿ ಜೀವನ ಅಂತ. ಇದು ನಮ್ಮ ಇಡೀ ಜೀವನದ ರೀತಿಯಾಗಬೇಕು. ಅವರಂತೆ ನಾವು ಬದುಕಬೇಕು ಅನ್ನೋದೇ ನಮ್ಮ ಜೀವನದ ರೀತಿಯಾಗಬೇಕು. ಇದುವೇ ಗುರುಗಳು ಒಪ್ಪುವ ಜೀವನ. ಇದನ್ನೇ ಗುರುಗಳು ಒಪ್ಪೋದು ಅಂದರೆ ಇವರಂತಹ ಜೀವನನೇ ಗುರುಗಳು ಒಪ್ಪೋದು.
ನಾವು ಹೊರಗೆ ಹೇಗೆ ಜೀವಿಸುತ್ತೇವೆ ಎಂಬುದಕ್ಕಿಂತ ನಮ್ಮ ಜೀವನ ಹೇಗಿದೆ ಅಂದರೆ, ನಾವು ಹೊರಗಡೆ ನೋ ಹೇಗೆ ನೋಡೋರ ಕಣ್ಣಿಗೆ ಹೇಗೆ ಜೀವಿಸ್ತೀವಿ ಅನ್ನೋದು ಮುಖ್ಯ ಆಗಲ್ಲ ನಮಗೆ. ಅದು ನಮ್ಮ ಜೀವನ ಯಾವ ಥರ ನಾವು ಜೀವನ ನಡೆಸ್ತಾ ಇದ್ದೀವಿ, ಮನೆಯಲ್ಲಿ ಆಗಲಿ, ನಮ್ಮ ಜೊತೆಯಲ್ಲಿ ಇರೋರ ಜೊತೆ ಆಗಲಿ, ಎಲ್ಲರ ಜೊತೆಯಲ್ಲೂ ಹೇಗೆ ಮಾಡ್ತಾ ಇದ್ದೀವಿ ಅನ್ನೋದೇ ಮುಖ್ಯ ಆಗುತ್ತೆ ಅಂತ. ಅದು ಒಪ್ಪುವ ರೀತಿಯಾಗಿದೆ. ನಮ್ಮ ಜೀವನ ಗುರುಗಳು ಒಪ್ಪುವ ರೀತಿಯಲ್ಲಿದೆಯಾ ಅಂತ ನಾವೇ ಪರೀಕ್ಷೆ ಮಾಡ್ಕೋಬೇಕು. ನಾವು ನಡ್ಕೊಳ್ತಿರೋ ರೀತಿಯಾಗಲಿ, ನಾವು ನಡೆಸ್ತಿರೋ ಜೀವನ ಶೈಲಿಯಾಗಲಿ, ಈ ಮಹಾತ್ಮರು ಏನು ಹೇಳಿದ್ದಾರೆ ನಾವೆಲ್ಲ ಓದ್ತಾ ಇರ್ತೀವಿ, ಇವ್ರ ಜೀವನ ಚರಿತ್ರೆ ಎಲ್ಲ ಕೇಳ್ತಾ ಇರ್ತೀವಿ. ಆ ರೀತಿ ನಾವು ಬದುಕ್ತೀವ ಅನ್ನೋದನ್ನು ನಮ್ಮನ್ನು ನಾವು ಪ್ರತಿಯೊಬ್ಬರು ಅವರನ್ನು ಅವರೇ ನೋಡ್ಕೋಬೇಕು ಅಂತ ಹೇಳ್ತಾರೆ. ನೋಡಿಕೊಂಡು ಗಮನಿಸ್ಕೊಂಡು ನಾವು ಏನು ತಿದ್ಕೋಬೇಕೋ ಇವ್ರನ್ನೆಲ್ಲ ಕೇಳಿದಾಗ, ವಿಚಾರಗಳು ಕೇಳಿದಾಗ, ಓದಿದಾಗ ಅವ್ರ ವಿಚಾರದಿಂದ ನಾವು ಅವ್ರ ಜೀವನದಿಂದ ನಾವು ಏನು ಪಾಠ ಕಲಿಬೇಕೋ ಕಲ್ತ್ಕೊಂಡು ನಾವು ಆ ಥರ ಜೀವಿಸಬೇಕು ಅನ್ನೋದೇ ಆಗಿದೆ. ನಾವು ಅಂದುಕೊಳ್ಳುತ್ತೇವೆ ಬೆಸೆಂಟರ್ ಮಾಡಿದಷ್ಟು ಸೇವಾ ಕಾರ್ಯವನ್ನು ಮಾಡಲು ನಮಗೆಲ್ಲಿ ಸಾಧ್ಯ ಎಂದು. ನಮ್ಗೆ ಅನಿಸುತ್ತೆ, ಅಯ್ಯೋ ಅವರು ಅವ್ರ ಥರ ನಾವು ಇರೋಕ್ಕೆ ಸಾಧ್ಯನಾ, ಅವರು ಎಷ್ಟೊಂದು ಮಾಡಿದ್ದಾರೆ, ಅವರು ತುಂಬ ಉನ್ನತ ಮಟ್ಟದಲ್ಲಿ ಇದ್ದಂಥವ್ರು, ಅವ್ರ ಥರ ನಾವು ಜೀವನ ಮಾಡೋಕ್ಕೆ ಸಾಧ್ಯನಾ, ಅವ್ರ ಥರ ನಾವು ಸೇವೆ ಮಾಡೋಕ್ಕೆ ಸಾಧ್ಯನಾ ಅಂತ ನಮ್ಮ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಅದು ಬರುತ್ತೆ. ಆದರೆ ಅವರು ಮಾಡಿದಷ್ಟು ಕಾರ್ಯವನ್ನು ಮಾಡಲು ಸಾಧ್ಯವಾಗದಿದ್ದರೂ ನಮ್ಮ ಕೈಲಾದಷ್ಟು ಅಳಿಲು ಸೇವೆಯನ್ನು ಗುರುಗಳ ಹೆಸರಿನಲ್ಲಿ ಮಾಡುತ್ತಾ ನಮ್ಮ ಜೀವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ. ಅಂದರೆ ನಾವು ನಮ್ಗೆ ಅಷ್ಟೊಂದು ಅವ್ರ ಮಟ್ಟಕ್ಕೆ ಮಾಡೋಕ್ಕಾಗಲ್ಲ, ಆದರೂ ನಮ್ಮ ಕೈಲಾದಷ್ಟು ನಮಗೆ ಎಷ್ಟು ಸಹಾಯ ಒದಗಿ ಬರುತ್ತೋ ನಮ್ಮ ಕ ಸಾಧ್ಯ ಆದಷ್ಟು ಅಳಿಲು ಸೇವೆ ಮಾಡ್ಬೋದಲ್ವ ನಾವು. ನಮ್ಮ ಕೈಲಾದಷ್ಟು ನಾವು ಮಾಡಿಬಿಟ್ಟು ಅದನ್ನು ಮಾಡಿದ್ರೂ ನಾನು ಮಾಡಿದೆ ಅನ್ನೋ ಉದ್ದೇಶ ನಮ್ಮಲ್ಲಿರಬಾರ್ದು, ಗುರುಗಳ ಹೆಸರಿನಲ್ಲಿ ಮಾಡಬೇಕಾಗಿದೆ. ಆ ಗುರುಗಳ ಹೆಸರಿನಲ್ಲಿ ಮಾಡ್ತಾ ನಮ್ಮ ಜ ಜನ್ಮನ ಸಾರ್ಥಕ ಮಾಡಿಕೊಳ್ಳೋಣ ಅಂಥೇಳಿ ನನಗೆ ತಿಳಿದಂಥ ಕೊಟ್ಟಂಥ ಅರ್ಧ ಗಂಟೆ ಟೈಮ್ ಇತ್ತು, ಅಷ್ಟರೊಳಗೆ ಎಷ್ಟಾಗುತ್ತೋ ಅಷ್ಟು ವಿಚಾರನ ತಿಳಿಸಿದ್ದೀನಿ. ಎಲ್ಲರೂ ಪ್ರಯತ್ನಶೀಲರಾಗೋಣ ಎಂದು ಹೇಳ್ತಾ ಉಪನ್ಯಾಸನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.